ಸ್ನೇಹಿತರೆ ನಮಸ್ಕಾರ, PeepalTV ಗೆ ಸ್ವಾಗತ. ನಾನು ನಾಗಾರ್ಜುನ್ ಹಿರೇಮೆಗಳಗೆರೆ. ವಿಶ್ವಗುರು ಅಂತ ಕರೆಸಿಕೊಳ್ಳುವ ಮೋದಿ ಸಾಹೇಬ್ರು ಜಗತ್ತಿನ ಯಾವುದೇ ಮೂಲೆಯ ಯುದ್ಧವನ್ನ ಒಂದೇ ಮಾತುಕತೆಯಲ್ಲಿ ನಿಲ್ಲಿಸ್ಬಿಡ್ತಾರೆ ಅನ್ನೋದು ಅವರ ಭಕ್ತರ ನಂಬಿಕೆ. ಅಷ್ಟೇ ಯಾಕೆ, ಭಾರತ ಅನ್ನೋದು ಇದೆ ಅಂತ ಪ್ರಪಂಚಕ್ಕೆ ಗೊತ್ತಾಗಿದ್ದು ಮೋದಿ ಪ್ರಧಾನಿಯಾದ ನಂತರ ಅಂತ ಹೇಳ್ಕೊಳ್ಳೋ ಪ್ರಚಂಡರು ಕೂಡ ಇದ್ದಾರೆ. ಆದ್ರೆ ಇಂಥ ಪ್ರಭಾವವುಳ್ಳ ಪ್ರಧಾನಿಗಳಿಗೆ ತಮ್ಮದೇ ದೇಶದ ಒಳಗಿರುವಂತಹ ಮಣಿಪುರದ ಗಲಭೆಯನ್ನ ತಡೆಯೋಕೆ ಮಾತ್ರ ಸಾಧ್ಯ ಆಗ್ಲೇ ಇಲ್ಲ. ಕಳೆದ ಇಪ್ಪತ್ತು ತಿಂಗಳುಗಳಿಂದ ಹಿಂಸಾಚಾರ ಮತ್ತು ಜನಾಂಗೀಯ ಘರ್ಷಣೆಗಳಿಂದ ಇಡೀ ಮಣಿಪುರ ನಲುಗ್ತಾ ಇದೆ. ಜನಾಂಗ ದ್ವೇಷಕ್ಕೆ ಬುಡಕಟ್ಟು ಮಹಿಳೆಯರನ್ನ ಬೆತ್ತಲು ಮೆರವಣಿಗೆ ಮಾಡುವಂತಹ ಕ್ರೌರ್ಯ ಕೂಡ ನಡೆದು ಹೋಗಿದೆ. ಸಾಲದಕ್ಕೆ ಈ ಗಲಭೆಗಳನ್ನ ನಿಯಂತ್ರಿಸಲಾಗದೆ ಈ ರಾಜ್ಯದ ಮುಖ್ಯಮಂತ್ರಿ ಎನ್ ಬೀರೇನ್ ಸಿಂಗ್ ಇದೇ ಫೆಬ್ರವರಿ ಒಂಬತ್ತರಂದು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. ಇದೆಲ್ಲದರ ಹಿಂದೆ ಇದೇ ಮೋದಿ ಸರ್ಕಾರ ಇದೆ ಅನ್ನೋದು ಗುಟ್ಟಾಗೇನು ಉಳಿದಿಲ್ಲ. ಇಂತಹದ್ದೊಂದು ಕ್ರೌರ್ಯದ ಹೊಣೆ ಹೊರಬೇಕಾದ ಸರ್ಕಾರ ಮಾತ್ರ ಈ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದೆ. ಮತ್ತೊಂದು ಕಡೆ ಮೋದಿಯನ್ನ ಮತ್ತವರ ಸರ್ಕಾರವನ್ನ ರಕ್ಷಿಸೋಕೆ ಅಂತಲೇ ಈ ಬೀರೇನ್ ಸಿಂಗ್ ರಾಜೀನಾಮೆ ನೀಡಿದ್ದಾರೆ ಅನ್ನಲಾಗ್ತಿದೆ. ಸದ್ಯ ಮಣಿಪುರದ ಸ್ಥಿತಿಗತಿಗಳೇನು, ರಾಜಕೀಯ ಕೆಸರರಚಾಟಕ್ಕೆ ಈ ನೆಲದ ಜನ ತೆತ್ತಿರುವ ಬೆಲೆ ಏನು ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ PeepalTVಯನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಕಳೆದ ಇಪ್ಪತ್ತು ತಿಂಗಳುಗಳಿಂದ ಮಣಿಪುರ ರಾಜ್ಯ ಹಿಂಸಾಚಾರ ಮತ್ತು ಜನಾಂಗೀಯ ಘರ್ಷಣೆಗಳಿಂದ ಹೈರಾಣಾಗ್ತಾ ಇದೆ. ಈ ಘರ್ಷಣೆಗಳಿಂದ ಜನರ ಬದುಕು ಅಕ್ಷರಶಃ ನರಕವಾಗಿದೆ. ಈ ಸಂಘರ್ಷವನ್ನ ತಡೆಯಬೇಕಾದ ಸರ್ಕಾರಗಳೇ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸ ಮಾಡ್ತಿವೆ ಅಂದ್ರೆ ತಪ್ಪಾಗಲ್ಲ. ಇದೀಗ ಈ ಹಿಂಸಾಚಾರ ಮತ್ತೊಂದು ಹಂತಕ್ಕೆ ತಲುಪಿದ್ದು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂತಹ ಎನ್ ಬೀರೇನ್ ಸಿಂಗ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇಂಥ ವಿಷಮ ಸ್ಥಿತಿಗೆ ಕಾರಣ ಮಾತ್ರ ಆ ರಾಜ್ಯದ ಎರಡು ಪ್ರಬಲ ಸಮುದಾಯಗಳ ನಡುವಿನ ಕಲಹ. ಹೌದು, ಈ ಮಣಿಪುರದ ಉದ್ವಿಗ್ನತೆಗೆ ಮುಖ್ಯ ಕಾರಣ ಎರಡು ಸಮುದಾಯಗಳೊಳಗಿನ ಕಲಹ. ಅಂದ್ರೆ ಮಣಿಪುರದ ಮೈತೇಯಿ ಅನ್ನೋ ಸಮುದಾಯ ತಮ್ಮನ್ನು ಎಸ್ ಟಿ ವರ್ಗಕ್ಕೆ ಸೇರಿಸಬೇಕು ಅಂತ ಬಹಳ ಕಾಲದಿಂದ ಹೋರಾಟ ಮಾಡ್ತಿದ್ರೆ, ಮತ್ತೊಂದು ಕಡೆ ಕುಕಿ ಅನ್ನೋ ಬುಡಕಟ್ಟು ಸಮುದಾಯ ಈ ಬೇಡಿಕೆಯನ್ನ ವಿರೋಧಿಸ್ತಾನೆ ಬಂದಿದೆ. ಆದ್ರೆ ಮೈತೇಯಿ ಮಣಿಪುರದ ಪ್ರಮುಖ ಜನಾಂಗೀಯ ಗುಂಪಾಗಿದ್ರೆ ಕುಕಿ ಅತಿ ದೊಡ್ಡ ಬುಡಕಟ್ಟು ಸಮುದಾಯಗಳಲ್ಲಿ ಒಂದಾಗಿದೆ. ಈ ಎರಡೂ ಸಮುದಾಯಗಳ ನಡುವಿನ ಹೋರಾಟಕ್ಕೆ ಬೆಂಕಿ ಸುರಿದಿದ್ದು ಮಾತ್ರ ಅಲ್ಲಿನ ಸರ್ಕಾರಗಳೇ. ಮೊದಲಿಗೆ ಹೈಕೋರ್ಟ್ ಮೈತೇಯಿ ಸಮುದಾಯಕ್ಕೆ ಬುಡಕಟ್ಟು ಸ್ಥಾನಮಾನ ಪಡೆಯುವ ಮಾರ್ಗವನ್ನ ತೆರವುಗೊಳಿಸಿದ ನಂತರ ಅಲ್ಲಿನ ಬಹುದೊಡ್ಡ ಹಿಂಸಾಚಾರ ಆರಂಭವಾಯಿತು. ಇನ್ನು ಮಣಿಪುರದ ಈ ಹಿಂಸಾಚಾರಕ್ಕೆ ಮುನ್ನಡೆ ಬರೆದಿದ್ದೇ ಅಲ್ಲಿನ ಸರ್ಕಾರ ಅಂದ್ರೆ ನಿಜಕ್ಕೂ ತಪ್ಪಾಗಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ನವೆಂಬರ್ ಏಳರಂದು ಮಣಿಪುರ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತು ಮತ್ತು ಸಾವಿರದ ಒಂಬೈನೂರ ಎಂಬತ್ತರ ಹಿಂದಿನ ಆದೇಶಗಳನ್ನ ಬೈಪಾಸ್ ಮಾಡುವ ಆದೇಶ ಹೊರಡಿಸಿತ್ತು. ಇದು ಪ್ರಸ್ತಾವಿತ ಚುರಚಾಂದ್ಪುರ ಕೋಪಂ ಮೀಸಲು ಅರಣ್ಯದಿಂದ ಗ್ರಾಮಗಳನ್ನು ಹೊರಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿಯಲ್ಲಿ ಚುರಚಾಂದ್ಪುರ, ಕಾಂಗೋ ಪೋಕ್ಪಿ ಮತ್ತು ಟೆಂಗ್ನೋಪಾಲ್ ಜಿಲ್ಲೆಗಳಲ್ಲಿ ಅರಣ್ಯವಾಸಿಗಳನ್ನ ಅತಿಕ್ರಮಣಕಾರರು ಅಂತ ಘೋಷಿಸುವ ಮೂಲಕ ರಾಜ್ಯ ಸರ್ಕಾರ ತೆರವು ಕಾರ್ಯಾಚರಣೆಯನ್ನ ಪ್ರಾರಂಭಿಸಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ನಲ್ಲಿ ಮೂರು ಕುಕಿ ಸಶಸ್ತ್ರ ಗುಂಪುಗಳೊಂದಿಗೆ ಕಾರ್ಯಾಚರಣೆ ಅಮಾನತು ಒಪ್ಪಂದದಿಂದ ಹಿಂದೆ ಸರಿಯಲು ಮಣಿಪುರದ ಸಚಿವ ಸಂಪುಟ ನಿರ್ಧರಿಸಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಹತ್ತರಂದು ಮಣಿಪುರ ಸರ್ಕಾರವು ಕುಕಿ ರಾಷ್ಟ್ರೀಯ ಸೇನೆ ಮತ್ತು ಜೋಮಿ ಕ್ರಾಂತಿಕಾರಿ ರಂಗದೊಳಗಿನ ಕಾರ್ಯಾಚರಣೆ ಒಪ್ಪಂದದ ಅಮಾನತು ಮತ್ತು ಒಪ್ಪಂದದಿಂದ ಹಿಂದೆ ಸರಿಯಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಇಪ್ಪತ್ತರಂದು ಮಣಿಪುರ ಹೈಕೋರ್ಟ್ ನ್ಯಾಯಾಧೀಶರು ರಾಜ್ಯ ಸರ್ಕಾರಕ್ಕೆ ಮೈತೇಯಿ ಸಮುದಾಯವನ್ನ ಪರಿಶಿಷ್ಟ ಪಂಗಡ ಅಂದ್ರೆ ಎಸ್ ಟಿ ಪಟ್ಟಿಯಲ್ಲಿ ಸೇರಿಸುವ ವಿನಂತಿಯನ್ನ ಪರಿಗಣಿಸಲು ಸೂಚಿಸಿತು. ಇದೇ ಕಾರಣದಿಂದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಇಪ್ಪತ್ತೆಂಟರಂದು ಮಣಿಪುರದ ಹಲವಾರು ಜಿಲ್ಲೆಗಳಲ್ಲಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಅನ್ನ ವಿಧಿಸಲಾಯಿತು. ಐದು ದಿನಗಳ ಕಾಲ ಇಂಟರ್ನೆಟ್ ಸೇವೆಗಳನ್ನು ಸ್ಥಗಿತಗೊಳಿಸಲಾಯಿತು. ಈ ವೇಳೆ ಪ್ರತಿಭಟನಾಕಾರರು ಮತ್ತು ಭದ್ರತಾ ಪಡೆಗಳ ನಡುವೆ ಘರ್ಷಣೆಗಳು ಭುಗಿಲೆದ್ವು. ಪೊಲೀಸರು ಗುಂಪನ್ನ ಚದುರಿಸಲು ಅಶ್ರುವಾಯು ಸೆಲ್ಗಳನ್ನ ಆರಿಸಿದರು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಮೂರರಂದು ಈ ಎರಡು ಸಮುದಾಯಗಳ ನಡುವೆ ನಡೆದ ಜನಾಂಗೀಯ ಹಿಂಸಾಚಾರದಲ್ಲಿ ಕನಿಷ್ಠ ಇನ್ನೂರ ಇಪ್ಪತ್ತೊಂದು ಜನ ಸಾವನ್ನಪ್ಪಿದ್ರು. ಅರವತ್ತು ಸಾವಿರ ಜನರನ್ನ ಸ್ಥಳಾಂತರಿಸಲಾಯಿತು. ಮಣಿಪುರದಲ್ಲಿ ಇಂಥ ಉದ್ವಿಗ್ನತೆ ಸ್ಥಿತಿ ಇರುವಾಗಲೇ ಹಿಂಸಾಚಾರವನ್ನ ನಿಯಂತ್ರಿಸಬೇಕಾಗಿದ್ದಂತಹ ಗೃಹ ಸಚಿವ ಅಮಿತ್ ಶಾ ಅಲ್ಲಿನ ಬುಡಕಟ್ಟು ಕುಕಿ ಸಮುದಾಯದ ವಿರುದ್ಧ ಹೇಳಿಕೆ ನೀಡಿದರು. ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ತಿಂಗಳಿನಲ್ಲಿ ಮಣಿಪುರದ ಗಲಭೆ ಕುರಿತು ಹೇಳಿಕೆ ನೀಡಿದ ಅಮಿತ್ ಶಾ ಮಯನ್ಮಾರ್ನಿಂದ ಕುಕಿ ಜನರ ಒಳಹರಿವು ಮಣಿಪುರದ ಮೈತೇಯಿ ಜನರಲ್ಲಿ ಅಭದ್ರತೆಯ ಭಾವನೆಯನ್ನು ಸೃಷ್ಟಿಸಿದೆ ಅಂತ ಹೇಳೋ ಮೂಲಕ ಒಂದು ಗುಂಪಿನ ಪರವಾಗಿ ನಿಂತ್ಬಿಟ್ರು. ಅಲ್ಲಿಂದ ಜನಾಂಗೀಯ ಹಿಂಸಾಚಾರ ಮತ್ತಷ್ಟು ಹೆಚ್ಚಾಯಿತು. ಅಮಿತ್ ಶಾ ಹೇಳಿಕೆ ವಿರೋಧಿಸಿ ಮಣಿಪುರದ ಆಲ್ ಟ್ರೈಬಲ್ ಸ್ಟೂಡೆಂಟ್ ಯೂನಿಯನ್ ಅಲ್ಲಿನ ಬುಡಕಟ್ಟು ಜನರನ್ನ ಒಗ್ಗೂಡಿಸೋ ಮೆರವಣಿಗೆ ಹಮ್ಮಿಕೊಳ್ತು. ಈ ಮೆರವಣಿಗೆಯಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ರು ಅಂತ ಅಂದಾಜಿಸಲಾಗಿದೆ. ಇಂತಹ ಬೃಹತ್ ರ್ಯಾಲಿಯ ಸಮಯದಲ್ಲಿ ಚುರಚಾಂದ್ಪುರದ ಟೋರ್ಬಂಗ್ ಪ್ರದೇಶದಲ್ಲಿ ರ್ಯಾಲಿಯ ಮೇಲೆ ದಾಳಿ ನಡೆದು ಎರಡು ಗುಂಪುಗಳ ನಡುವೆ ಘರ್ಷಣೆಗಳಾದವು. ಈ ಹಿಂಸಾಚಾರವನ್ನು ತಡೆಯಲು ಸರ್ಕಾರ ಸೇನೆ, C R P F, Assam Rifles ಮತ್ತು ರಾಜ್ಯ ಪೊಲೀಸರೊಂದಿಗೆ ಕ್ಷಿಪ್ರ ಕಾರ್ಯಪಡೆಯನ್ನ ನಿಯೋಜಿಸಿತು. ಇದೇ ವೇಳೆ ಮೇ ತಿಂಗಳಿನಲ್ಲಿ ನಡೆದಿದ್ದ ಆ ಅಮಾನುಷ ಘಟನೆಯ ವಿಡಿಯೋ ಈ ವಿಡಿಯೋ ಒಂದು ದೇಶಾದ್ಯಂತ ವೈರಲ್ ಆಯಿತು. ಇಬ್ಬರು ಕುಕಿ ಬುಡಕಟ್ಟಿನ ಮಹಿಳೆಯರನ್ನ ಮತ್ತು ಅವರ ಇಡೀ ಗ್ರಾಮವನ್ನ ನಾಶ ಮಾಡಿದಂತಹ ಮೈತೇಯಿ ಪುರುಷರ ಗುಂಪೊಂದು ಬೆತ್ತಲ ಮೆರವಣಿಗೆ ಮಾಡಿತ್ತು. ಆ ಮಹಿಳೆಯರ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸುವ ವಿಡಿಯೋ ಮಾಡಿ ಅವರೇ ವೈರಲ್ ಸಹ ಮಾಡಿದ್ರು. ಇಂತಹದ್ದೊಂದು ಹೀನ ಕೃತ್ಯವನ್ನ ವಿರೋಧಿಸಿ ದೇಶದಾದ್ಯಂತ ಪ್ರತಿಭಟನೆಗಳು ನಡೀತಿದ್ರೆ ಇದರ ಜವಾಬ್ದಾರಿ ಹೊರಬೇಕಿದ್ದಂತಹ ಮಣಿಪುರ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಇಡೀ ರಾಜ್ಯದಲ್ಲಿ ಇಂಟರ್ನೆಟ್ ನಿರ್ಬಂಧಿಸುವ ಮೂಲಕ ಈ ಕೃತ್ಯವನ್ನ ಸಮರ್ಥಿಸಿಕೊಂಡ್ರು. ಇಲ್ಲಿ ಬುಡಕಟ್ಟು ಸಮುದಾಯದ ವಿರುದ್ಧ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ನಿಂತಿದ್ದು ಸ್ಪಷ್ಟವಾಗಿ ಅರಿವಾಯಿತು. ಆದ್ರೆ ದೇಶದಾದ್ಯಂತ ಜನರ ಹೋರಾಟಕ್ಕೆ ಇಳಿದ ನಂತರ ಮಹಿಳೆಯರ ಬೆತ್ತಲ ಮೆರವಣಿಗೆ ಪ್ರಕರಣವನ್ನ ಸಿಬಿಐಗೆ ವಹಿಸಲಾಯಿತು. ಇಂಥ ನೂರಾರು ಘಟನೆಗಳು ಅದಾಗ್ಲೇ ಮಣಿಪುರದಲ್ಲಿ ಸದ್ದಿಲ್ಲದೆ ನಡೆದು ಹೋಗಿದ್ವು.
ಕೊನೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ನಲ್ಲಿ ಎರಡು ಸುತ್ತಿನ ಔಪಚಾರಿಕ ಮಾತುಕತೆಯ ನಂತರ ಕುಕಿ ಮತ್ತು ಮೈತೇಯಿ ಗುಂಪುಗಳು ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಇದೆಲ್ಲ ಒಂದು ಹಂತಕ್ಕೆ ಬಂತು ಅನ್ನುವಾಗ್ಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ನಲ್ಲಿ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿಕೊಳ್ತು. ಅಲ್ಲದೆ ಹಿಂಸಾಚಾರಕ್ಕೆ ಒಳಗಾದವರಿಗೆ ಪರಿಹಾರ ಮತ್ತು ಪುನರ್ವಸತಿಯನ್ನ ಒದಗಿಸೋಕೆ ಸಮಿತಿಯನ್ನ ರಚಿಸಿತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಏಳರಲ್ಲೇ ಮಣಿಪುರದ ಜೆರಿಬಮ್ ಜಿಲ್ಲೆಯಲ್ಲಿ ಕುಕಿ ಮತ್ತು ಮೈತೇಯಿ ಜನಾಂಗೀಯ ಸಮುದಾಯಗಳ ನಡುವೆ ಮತ್ತೆ ಘರ್ಷಣೆಗಳು ಆರಂಭವಾದವು. ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ ಐದರಂದು ಮಾನವ ಹಕ್ಕುಗಳ ಕಾರ್ಯಕರ್ತ ಮತ್ತು ಮಾನವ ಹಕ್ಕುಗಳ ಎಚ್ಚರಿಕೆ ನಿರ್ದೇಶಕ ಬಬ್ಲು ಲುಯಿಂಗ್ಟೋಂಗ್ ಬಾಮ್ ಅವರ ಮನೆಯನ್ನ ಧ್ವಂಸಗೊಳಿಸಲಾಯಿತು. ಆ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಹನ್ನೊಂದರಂದು ಪರಿಹಾರ ಶಿಬಿರದ ಮೇಲೆ ಶಸ್ತ್ರಸಜ್ಜಿತ ಗುಂಪು ನಡೆಸಿದ್ದ ದಾಳಿಯಿಂದಾಗಿ ಶಿಬಿರದಲ್ಲಿ ಮೈತೇಯಿ ಸಮುದಾಯದ ಎಂಟು ಜನರು ಪ್ರಾಣ ತೆತ್ತರು. ಈ ಘಟನೆಯಿಂದಾಗಿ ಹಿಂಸಾಚಾರ ಮತ್ತಷ್ಟು ಬಿಗಡಾಯಿಸಿತು. ಇಷ್ಟೆಲ್ಲ ಅನಾಹುತದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನೇಳರಂದು ಮಣಿಪುರದ ಸ್ಥಿತಿ ನಿಯಂತ್ರಿಸಲು ಎರಡು ಸಮುದಾಯಗಳ ನಡುವೆ ಮಾತುಕತೆ ಅಗತ್ಯ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದರು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದರಂದು ಈ ಹಿಂಸಾಚಾರದಲ್ಲಿ ನೂರಾರು ಜೀವಿಗಳನ್ನು ಕಳೆದುಕೊಂಡಿದ್ದಕ್ಕಾಗಿ ಮಣಿಪುರ ಮುಖ್ಯಮಂತ್ರಿ ಎನ್ ಬೀರೇಂದ್ರ ಸಿಂಗ್ ರಾಜ್ಯದ ಜನರಲ್ಲಿ ಕ್ಷಮೆಯನ್ನ ಕೇಳಿದರು. ಸಾಲದಕ್ಕೆ ಈ ಬಿಕ್ಕಟ್ಟನ್ನ ಪರಿಹರಿಸುವಂತೆ ನಾಗಾ ನಾಯಕರಲ್ಲಿ ಮನವಿಯನ್ನ ಮಾಡಿದರು. ಮುಂದೆ ಸಂಘರ್ಷ ಪೀಡಿತ ಮಣಿಪುರದಲ್ಲಿ ರಾಜಕೀಯ ಸಂವಾದವನ್ನು ನಡೆಸುವಂತೆ ಕೇಂದ್ರ ಗೃಹ ಸಚಿವಾಲಯ ಕುಕಿ ಕೌನ್ಸಿಲ್ ಸದಸ್ಯರನ್ನ ಕೇಳ್ಕೊಳ್ತು. ಮಣಿಪುರದಲ್ಲಿ ನಡೆದ ಹಿಂಸಾಚಾರಕ್ಕೆ ಒಂದು ಕಡೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯದ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಮುಖ್ಯ ಕಾರಣ ಅಂತ ವಿರೋಧ ಪಕ್ಷಗಳು ಹೇಳ್ತಿವೆ. ಹಿಂಸಾಚಾರವನ್ನ ನಿಯಂತ್ರಿಸಬೇಕಾಗಿದ್ದಂತಹ ಮುಖ್ಯಮಂತ್ರಿಯೇ ಒಂದು ಸಮುದಾಯದ ಪರ ನಿಂತು ಪರಿಸ್ಥಿತಿಯನ್ನು ಮತ್ತಷ್ಟು ಹಾಳುಗೆಡವಿದ್ರು ಅನ್ನೋದು ವಿಪಕ್ಷಗಳ ಆರೋಪ. ಇದೇ ಕಾರಣಕ್ಕೆ ಬೀರೇನ್ ಸಿಂಗ್ ವಿರುದ್ಧ ವಿಧಾನಸಭೆಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡಿಸುವುದಕ್ಕೆ ಕಾಂಗ್ರೆಸ್ ಸಿದ್ಧತೆ ನಡೆಸಿತು. ಆದ್ರೆ ಅದಕ್ಕೂ ಮೊದಲೇ ಮಣಿಪುರ ಮುಖ್ಯಮಂತ್ರಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಈ ಬೆಳವಣಿಗೆ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು, ಈ ರಾಜೀನಾಮೆ ಮಣಿಪುರದ ಜನರನ್ನ ಉಳಿಸುವ ಉದ್ದೇಶ ಹೊಂದಿಲ್ಲ, ಬದಲಾಗಿ ಬಿಜೆಪಿಯನ್ನ ಉಳಿಸುವ ಉದ್ದೇಶ ಹೊಂದಿದೆ ಅಂತ ಆರೋಪಿಸಲಾಗ್ತಿದೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಲೋಕಸಭೆಯ ಕಾಂಗ್ರೆಸ್ ಉಪನಾಯಕ ಗೌರವ್ ಗೊಗೊಯ್ ಅವರು, ಈಶಾನ್ಯ ರಾಜ್ಯದಲ್ಲಿ ಶಾಂತಿ ಪುನಃಸ್ಥಾಪಿಸಲು ಬಿಜೆಪಿ ಬಳಿ ಯಾವುದೇ ಮಾರ್ಗಸೂಚಿ ಇಲ್ಲ ಅಂತ ಆರೋಪಿಸಿದ್ದಾರೆ. ಜೊತೆಗೆ ಕುದುರೆ ಓಡಿದ ನಂತರ ಕುದುರೆ ಲಾಯದ ಬಾಗಿಲು ಮುಚ್ಚಿದ ಕೆಲಸ ಅಂತ ಕಾಂಗ್ರೆಸ್ ಲೇವಡಿ ಮಾಡಿದೆ. ಇಪ್ಪತ್ತೊಂದು ತಿಂಗಳ ಕಾಲ ಬಿಜೆಪಿ ಮಣಿಪುರದಲ್ಲಿ ಬೆಂಕಿ ಹಚ್ತು ಮತ್ತು ಎಲ್ಲಾ ಸಮುದಾಯಗಳ ಜನರನ್ನ ತಮ್ಮನ್ನ ತಾವು ರಕ್ಷಿಸಿಕೊಳ್ಳಲು ಬಿಡ್ತು ಎಂದು ಹೇಳುವುದು ನೋವಿನ ಸಂಗತಿ ಅಂತ ಕಾಂಗ್ರೆಸ್ ಮುಖ್ಯಸ್ಥ ಮಲ್ಲಿಕಾರ್ಜುನ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಪ್ರತಿಕ್ರಿಯಿಸಿರುವಂತಹ ಜೈರಾಮ್ ರಮೇಶ್ ಅವರು, ಮಣಿಪುರದ ಜನರು ಈಗ ಫ್ರಾನ್ಸ್ ಮತ್ತು ಅಮೆರಿಕಾಗೆ ತೆರಳಿರುವ ಆರುವ ಪ್ರಧಾನಿಯ ಭೇಟಿಗಾಗಿ ಕಾಯ್ತಾ ಇದ್ದಾರೆ. ಕಳೆದ ಇಪ್ಪತ್ತು ತಿಂಗಳಿಂದ ಮಣಿಪುರಕ್ಕೆ ಹೋಗಲು ಅವರಿಗೆ ಸಮಯ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಮಣಿಪುರದ ಹಿಂಸಾಚಾರಕ್ಕೆ ಪ್ರಧಾನಿ ಮೋದಿ, ಅಮಿತ್ ಶಾ ನೇರ ಹೊಣೆ ಅಂತ ಡಿಎಂಕೆ ಸಂಸದ ಕನಿಮೋಳಿ ಹೇಳಿದ್ದಾರೆ.
ಅಲ್ಲದೆ ಆ ರಾಜ್ಯದ ಬಿಜೆಪಿ ಸರ್ಕಾರ ಸರ್ವಾಧಿಕಾರಿ ರಾಜಕೀಯವನ್ನ ಅನುಸರಿಸ್ತಿದೆ ಅಂತ ಆರೋಪಿಸಿದ್ದಾರೆ. ಅಲ್ಲದೆ ಅಷ್ಟು ಸಾವು ನೋವುಗಳ ಜೊತೆಗೆ ಸರ್ಕಾರಿ ಪರಿಹಾರ ಶಿಬಿರಗಳಲ್ಲೇ ಜನರನ್ನ ಕೊಲ್ಲುವುದರ ಜೊತೆಗೆ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಆರೋಪಿಸಿದ್ದಾರೆ. ಇದೇ ಕಾರಣಕ್ಕೆ ಹಿಂಸಾಚಾರವನ್ನ ನಿಯಂತ್ರಿಸಲು ಮತ್ತು ಬೀರೇನ್ ಸಿಂಗ್ ಅವರನ್ನ ರಕ್ಷಿಸುವಲ್ಲಿ ವಿಫಲಾದ ಜವಾಬ್ದಾರಿಯನ್ನ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ವಹಿಸಬೇಕಂತ ಕನಿಮೋಳಿ ಒತ್ತಾಯಿಸಿದ್ದಾರೆ. ಇದೇ ವೇಳೆ ಮಣಿಪುರದ ಮುಂದಿನ ಮುಖ್ಯಮಂತ್ರಿಯಾಗಿ ಯಾರು ಅಧಿಕಾರ ವಹಿಸಿಕೊಂಡ್ರು ಕೂಡ ರಾಜ್ಯದಲ್ಲಿ ಶಾಂತಿ ಪುನಃಸ್ಥಾಪಿಸುವಂತೆ ನೋಡ್ಕೊಳ್ಬೇಕು ಹಾಗೂ ಸಂಘರ್ಷ ಪೀಡಿತ ಈಶಾನ್ಯ ರಾಜ್ಯದಲ್ಲಿ ನಡೆದ ಎಲ್ಲಾ ಘಟನೆಗಳ ತನಿಖೆಗಾಗಿ ನಿಷ್ಪಕ್ಷಪಾತ ಸಮಿತಿ ರಚಿಸಬೇಕಂತ ಅವರು ಒತ್ತಾಯಿಸಿದ್ದಾರೆ. ಇಂಥ ಹಿಂಸಾಚಾರಗಳಿಂದಲೇ ಅಧಿಕಾರ ಹಿಡಿದ ಬಿಜೆಪಿಗೆ ತನ್ನದೇ ನೆಲದಲ್ಲಿ ಅಪರಿಚಿತರಂತೆ ದಾಳಿಗೊಳಗಾಗ್ತಿರುವ ಜನರ ನೋವು ಅರ್ಥ ಆಗೋದಾದ್ರೂ ಹೇಗೆ? ಕೋಮುಗಲಭೆ ಹಿಂಸಾಚಾರಗಳಿಂದಲೇ ಚಾಲ್ತಿಯಲ್ಲಿರುವ ಪಕ್ಷವೊಂದರ ಮುಂದೆ ಮಣಿಪುರದ ಜನರ ನೋವಿದೆ. ಇನ್ನಾದ್ರೂ ಈ ಜನರ ಬದುಕು ನಿರಾಳವಾಗುತ್ತಾ, ಈ ಜನಾಂಗೀಯ ದ್ವೇಷ ಅಳಿದು ಜನಸಾಮಾನ್ಯರ ಬದುಕಿಗೆ ಒಂದು ಭರವಸೆ ಮೂಡುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.